ಇದು ಆರು ತಿಂಗಳಾಗಿ ಚರ್ಚೆ ಮಾಡತ್ತೇವೆ. ಏನಂತ ಒಂದು ಸೌತ್ ಎಮ್ ಎಲ್ ಎ ಸಾಹೇಬರಾಗಲಿ ನಾವಾಗಲಿ ಚರ್ಚೆ ಮಾಡತ್ತೇವೆ. ಹಿಂದಿನ ಕೌನ್ಸಿಲ್ನಾಗ ಒಂದು ತೀರ್ಮಾನ ಕೊಟ್ಟರು ನಾವು, ಗ್ಯಾಂಡ್ರೇಟ್ ಅದು ಮುಗುತ್ತಂದ್ರ ಅದು ಹ್ಯಾಂಡ್ ಓವರ್ ತಗೋರಿ, ಅವೇನ ಮುಂದುವರ್ಸ್ರ ಅವನ ಮೇಲೆ ಎಫ್ ಆರ್ ಮಾಡ್ರ ಅಂತ ಹೇಳಿದ್ವು. ಎಫ್ ಆರ್ ಯಾಕೆ ಮಾಡಲಿಲ್ಲ ಅವನ ಮೇಲೆ? ಅಂದ್ರೆ ನಿಮ್ಗೆ ಅವ್ರಿಗೆ ಏನಾರ ಒಡನಾಟ ಐತೇನ್ರಿ? ಆ ನೀವು ಅವು ಇರಾವು ಹುಬ್ಳಿ ಧಾರವಾಡನ್ಯಾಗ, ಮತ್ತು ಹುಬ್ಳಿ ಧಾರವಾಡ ಮನುಷ್ಯನ ಮೇಲೆ ಇಷ್ಟು ಪ್ರೀತಿ ಐತಂದ್ರೆ ನಮ್ಗೆ ಅಧಿಕಾರಿಗಳ ಮೇಲೆ ತಿಳಿವತ್ರಲ್ಲ. ಅದಕ್ಕಾಗಿ ಇದು ಬರೇ ನಾವು ಚರ್ಚೆ ಮಾಡೋದು, ಅವರು ನೀವು ಹೋಗ್ಕೊಂಡು ಹೋಗ್ರಿ, ನಾವು ಮಾಡ್ಕೊಂಡು ಹೋಗ್ತೇವೆ ಅದು ಈ ಥರ ಅಧಿಕಾರಿಗಳು ನಡ್ದಾರ. ಅದಕ್ಕೆ ಪೂಜಾ ಮಹಾಪುರ ಅವರೇ ಇದು ಒಂದು ಹಂತಕ್ಕೆ ಬರ್ಬೇಕು. ಅಂದ್ರೆ ಇದು ಯಾರು ತಪ್ಪು ಮಾಡ್ಯಾರ, ಯಾರು ತಪ್ಪು ಮಾ ಆಗೈತೆ, ಆ ಸಿಬ್ಬಂದಿನ ಹಿಡಿದು ಎಲ್ಲರನ್ನೂ ಒಂದು ರಿಲೀವ್ ಆಗ್ತೈತೋ, ಸಸ್ಪೆಂಡ್ ಆಗ್ತೈತೋ, ಅವ್ರ ಮೇಲೆ ಇನ್ಕ್ವೈರಿ ಆಗ್ತೈತೋ, ಏನಾಗ್ತೈತೋ ಒಂದು ಆದೇಶ ಮಾಡ್ರಿ. ಅಂದ್ರೆ ಇದು ಮಾಡಿದ ಬಳಕನ ಒಂದು ಅಧಿಕಾರಿಗಳು ಒಂದು ಒಂದು ಒಳ್ಳೆ ನ್ಯೂಸ್ ಹೋಗ್ತೈತೆ, ಅವ್ರ ಕೆಲಸ ಮಾಡೋದು ನ್ಯೂಸ್ ಹೋಗ್ತೈತ್ರಿ. ಅದಕ್ಕೆ ಪೂಜಾ ಮಹಾಪುರ ಅವರೇ ಮತ್ತು ಇದು ಲೋಕಾಯುಕ್ತಕ್ಕೆ ಕಳಿಸ್ಬಿಡ್ರಿ. ರೆಫರ್ ನೀವು ಪೂಜಾ ಮಹಾಪುರ ಅವರೇ ಲೋಕಾಯುಕ್ತಕ್ಕೆ ಕಳಿಸ್ಬಿಡ್ರಿ. ಮತ್ತೆ ಇದು ಪದೇ ಪದೇ ನಾವು ಚರ್ಚೆ ಮಾಡೋದು ಅಂದ್ರೆ ಇವ್ರಿಗೆ ನಗರ ಸೇವಕರು ಮತ್ತೆ ಎಮ್ ಎಲ್ ಎಗಳು ಸಾಹೇಬರು ಮಾತಾಡೋದಕ್ಕೆ ಇವ್ರಿಗೆ ಅಂದ್ರ ಅವು ಕಾಂಟ್ರಾಕ್ಟ್ ಭಾಳ ಮ್ಯಾಲಿನವಾಗ್ಯ ನಾವು. ಅದಕ್ಕೆ ಇದು ಲೋಕಾಯುಕ್ತಕ್ಕೆ ಪ್ರಸ್ತಾವನೆ ಮಾಡ್ಬಿಡ್ರಿ.
ನಾವು ಕ್ರಮ ತಗೋಬೇಕು ಅಂದರೆ ಒಂದು ಬೈಲಾ ಇರಬೇಕು ಅಂತ ಹೇಳುತ್ತೆ ಸರ್. ಇಲ್ಲಿ ನಾವು ಬೈಲಾನ ಮಾಡ್ಕೊಂಡಿಲ್ಲ ಸರ್. ಹಾಗಾಗಿ ನಾವು ನೆಕ್ಸ್ಟ್ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ತಾವು ಏನು ಹೇಳ್ತಿದ್ರಿ ಮತ್ತು ಆ ಸೆವೆಂಟಿ ಪರ್ಸೆಂಟ್ ಕಂಡೀಷನ್ ಏನಾದರೂ ವೈಲೇಷನ್ ಮಾಡಿದ್ರೆ ಒಂದು ವೈಲೇಷನ್ಗೆ ಹತ್ತು ಸಾವಿರ ಅಥವಾ ನಾವು ಎಷ್ಟು ಬೇಕೋ ಅಷ್ಟನ್ನು ನಾವು ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಇಟ್ಟು ಒಂದು ಬೈಲಾ ಮಾಡ್ಕೋಬೇಕು ಅಂತಿದೆ ಸರ್. ಅದನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಸರ್. ಈಗ ತಾವೇನು ಈ ಒಬ್ಬರು ಇವ್ರ ಬಗ್ಗೆ ಹೇಳಿದ್ದೀರಿ, ನಾನು ಇನ್ ಜನರಲ್ ಒಂದು ಮಾತು ಹೇಳಬೇಕು ಸರ್. ಇದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಏನಂದ, ಉಚ್ಚ ನ್ಯಾಯಾಲಯವು ಏನಂದಿದೆ ಅಂದರೆ ಸರ್, ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ತೊಗೊಬೇಡಿ, ಇದು ನಿಮ್ಮ ಸ್ಟೇಟ್ ಜಿ ಎಸ್ ಟಿನ ಡಬಲ್ ಬಾರಿ ತೊಗೊಳ್ಳೋ ಥರ ಇದೆ ಅಂತಂದು ಹೇಳ್ಬಿಟ್ಟು ಯಾವುದೇ ಕೋವರ್ಸಿವ್ ಆ್ಯಕ್ಷನ್ನ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಅವ್ರ ಮೇಲೆ ನೀವು ಮಾಡಬಾರ್ದು ಮತ್ತು ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಏನು ಕಟ್ಟಿದ್ದಾರೆ ಅದನ್ನು ಅವರು ವಾಪಸ್ ಕೊಡಿ ಅಂತ ಇದೆ ಸರ್. ಈಗಾಗಲೇ ನಾವು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಬಜೆಟ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸಿಂದ ಒಂದೂವರೆ ಕೋಟಿ ಬರುತ್ತೆ ಅಂತ ಹೇಳಿ ನಾವು ನಮ್ಮ ಬಜೆಟನ್ನು ಕ್ರಿಯೇಟ್ ಮಾಡ್ಕೊಂಬಿಟ್ಟಿರ್ತೀವಿ ಸರ್. ಇದನ್ನಂತಲೇ ನಾವು ಎಲ್ಲ ಖರ್ಚು ವೆಚ್ಚಗಳನ್ನು ಮಾಡ್ಕೊಂಡಿರೋದು ಇರುತ್ತೆ ಸರ್. ಈಗ ಏನಾಗಿದೆ ಅಂದರೆ ನಮ್ಮ ಆ್ಯಸ್ ಅ ಕಮಿಷನರ್ ನಾನೇನು ತಮ್ಮ ಎಲ್ಲರಿಗೂ ಒಂದು ಸಬ್ಮಿಷನ್ ಮಾಡಬೇಕು ಅಂದರೆ ಸರ್, ಇದು ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಅಂತ ಕಟ್ಟದೇನು ಕೆಲವರು ಹಾಕ್ಕೊಳ್ತಾನೂ ಇದ್ದಾರೆ ಮತ್ತು ಅವರು ವಾಪಸ್ಸು ಕೇಳಿದ್ದಾರೆ ಸರ್ ಸುಮಾರು ದುಡ್ಡನ್ನು. ಹಾಗಾಗಿ ನಾವೇನು ಬರ್ದಿದ್ದೀವಿ ಡಿ ಎಮ್ ಎಗೆ ಅಂದರೆ ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಅಂತ ನಾವು ಹಾಕ್ಕೊಳ್ಳಲ್ಲ ಇನ್ಮೇಲೆ, ವಿನ್ಯಾಸ ಮತ್ತು ರಚನೆ ಅಂದರೆ ಸ್ಟ್ರಕ್ಚರಲ್ ಫೀ ಅಂತ ಈಗಾಗಲೇ ನಮ್ಮೊಂದು ಆಡಿಟಲ್ಲಿ ನಮಗೆ ಒಂದು ಪ್ಯಾರಾದಲ್ಲಿ ಬರೆದಿದ್ದಾರೆ ಸರ್ ಆಡಿಟರ್ಸ್. ಸೊ ಹಂಗೆ ನಾವು ರಚನೆ ಮತ್ತು ವಿನ್ಯಾಸ ಫೀ ಅನ್ನೋದನ್ನು ಕಟ್ಟಿಸ್ಕೋತೀವಿ. ಹಾಗೂ ಇದನ್ನು ಯಾರ್ಯಾರ್ದೀಗ ಎಂಡ್ ಆಗುತ್ತೆ ಅವ್ರಿಗೂ ಸಹಿತ ಎಲ್ಲರಿಗೂ ಸೇರಿಸಿ ಒಂದು ಬಾರಿ ಈ ಆಕ್ಷನ್ ಮಾಡ್ತೀವಿ. ಆದರೆ ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ತೊಗೋತೀವಿ ಅಂತ ಹೇಳಿಲ್ಲ. ಫೀ ಅಂತ ತೊಗೊಳಕ್ಕೆ ನೀವು ನಮಗೆ ಒಂದು ನಿರ್ದೇಶನ ಕೊಡಿ ಅಂತ ಕೇಳಿದ್ದು ಇದೆ ಸರ್ ಈಗ ಸರ್ಕಾರಕ್ಕೆ. ಆಮೇಲೆ ತಾವು ಹೇಳಿದ್ರಿ ಸರ್, ಚಲನ್ ಒಂದು ಡೇಟು ಆ್ಯಂಡ್ ಇದ್ರದ್ದು ಒಂದು ಡೇಟ್ ಕೊಟ್ಟಿದ್ದಾರೆ ಅಂತ. ಈಗಾಗಲೇ ನಾವು ಅದನ್ನು ನೋಡಿದ್ವಿ ಸರ್. ಈಗ ಪಿ ಡಬ್ಲ್ಯೂ ಡಿ ವರ್ಕ್ಸಲ್ಲಿ ಸರ್ ನಾವು ಲೆಟರ್ ಆಫ್ ಅಕ್ಸೆಪ್ಟೆನ್ಸ್ ಅಂತ ಕೊಟ್ಟು ಒಂದು ವಿ ಜಿ ಕಟ್ಟಿದ ಮೇಲೇ ವರ್ಕ್ ಆರ್ಡರ್ ಕೊಡೋದಿದೆ ಸರ್. ಇಲ್ಲಿ ತಾವು ಹೇಳ್ದಂಗೆ.
ಮೇಡಮ್ ಮೇಡಮ್ ಒಂದೇ ನಿಮಿಷ. ಅದು ರೂಲ್ಸ್ ಇದ್ದ ಪ್ರಕಾರ.
Medians, cantilevers, gantries, decorative ಲ್ಯಾಂಪ್ಸ್ಗಳು ಸಂಗ್ರಹವಾದ ಜಾಹೀರಾತು ಗುತ್ತಿಗೆ ಮೊತ್ತದ ವಿವರ ಸರ್. ಅದ್ರೊಳಗೆ ಸರ್ ಕಿಯೋಕ್ಸ್ ಬೋರ್ಡ್ ಏನಿರ್ತದೆ ಸರ್, ಇವು ಸ್ಟೈಲ್ ಅಡ್ವರ್ಟೈಸರ್ಸ್ ಅವರಿಗೆ ಸರ್ ಗುತ್ತಿಗೆ ಮೇಲೆ ಟೂ ತೌಸಂಡ್ ಥರ್ಟೀನಿಂದ ಸಿಕ್ಸ್ಟೀನ್ವರೆಗೂ ಒಂದ್ಸಲ ಕೊಡ್ತಾರೆ ಸರ್. ಆಮೇಲೆ ಸೆವೆಂಟೀನಿಂದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರವರೆಗೂ ಕೊಟ್ಟಿರ್ತಾರೆ ಸರ್.
ಮೇಡಮ್, ಒಂದು ನಿಮಿಷ.
ಸರ್
ನಾನೇನು ಕೇಳೋದು, ಫಸ್ಟ್ ಟೈಮ್ ಅವ್ರೇನು ಪ್ರಪೋಸಲ್ ಕೊಟ್ಟರು ಅಥವಾ ನೀವೇ ಜಾ ಕರಿತಾರಲ್ಲ, ಟೆಂಡರ್ ಕರಿತಾರೋ ಅಥವಾ ಜಾಹೀರಾತು ಏನು ಕರಿತಾರೋ, ನಾವು ಹಿಂಗೆ ಮಾಡೋರದ ಅಂತ ಹೇಳಿ, ಅದು ಏನಾಯ್ತು?
ಸರ್ ಸರ್
ಫಸ್ಟ್ ಸ್ಟಾರ್ಟ್ ಎಲ್ಲಿಂದ ಆತಿದು?
ಸರ್ ಇದು ಟೆಂಡರ್ ಮೂಲ ಮುಖಾಂತರನೇ ಸರ್ ಎರಡು ಸಾವಿರದ ಹದಿನೈದು ಹದಿನೆಂಟರಕ್ಕಾಗಿತ್ತು ಸರ್. ಆಮೇಲೆ ಹತ್ತೊಂಬತ್ತರಿಂದ ಇಪ್ಪತ್ತೆರಡು
ಅಲ್ಲ, ಹದಿನೈದಕ್ಕೆ ಏನು ಕಂಡೀಷನ್ ಇತ್ತು?
ಸರ್, ಹತ್ತೊಂಬತ್ತು ಇಪ್ಪತ್ತೆರಡರದ್ದು ಫೈಲ್ ಇದೆ ಸರ್.
ಹಾಂ, ಹದಿನೈದಕ್ಕೆ ಏನಾಯ್ತು? ಏನು ಕಂಡೀಷನ್ ಮ್ಯಾಗ ಕೊಟ್ರಿ?
ಸರ್
ಯಾವ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಪ್ರಕಾರ ನೀವು ಟೆಂಡರ್ ಕರೆದ್ರಿ? ಎರಡು ಜನ ಭಾಗ ತೊಗೊಂಡಿದ್ರು?
ಸರ್ ಕ್ಯಾಂಟಿಲಿವರ್ಸ್ ಇಪ್ಪತ್ತು ಕ್ಯಾಂಟಿಲಿವರ್ ಸರ್, ಬೆಳಗಾಂ ಔಟ್ಡೋರ್ ಅಡ್ವರ್ಟೈಸರ್ಸ್ ಅವರಿಗೆ ಸರ್ ನಾವು ಗುತ್ತಿಗೆ ಆಧಾರದ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೂ ಕೊಟ್ಟಿದ್ದೆವು ಸರ್.
ಹಾಂ ಹಾಂ ಮೇಡಮ್.